ಅಕ್ರಮವಾಗಿ ಗಾಂಜಾ ಸಾಗಾಟ ಮಾಡುತ್ತಿದ್ದ ಇಬ್ಬರು ಆರೋಪಿಗಳು ಈಗ ಪೊಲೀಸರ ವಶಕ್ಕೆ. ಕಲಬುರಗಿ ಜಿಲ್ಲೆ ಕಾಳಗಿ ಠಾಣೆ ಪೊಲೀಸರು ಭರ್ಜರಿಯಾಗಿ ಕಾರ್ಯಾಚರಣೆ ನಡೆಸಿ ಇಬ್ಬರು ಗಾಂಜಾ ಸರಬರಾಜು ಮಾಡುತ್ತಿದ್ದ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಂದ್ರಕಾಂತ ಅಲಿಯಾಸ್ ಪಪ್ಪು ಮತ್ತು ಮಲ್ಲಯ್ಯ ಪ್ಯಾಟಿಮನಿ ಎಂಬ ಇಬ್ಬರು ಆರೋಪಿಗಳನ್ನು ಬಂಧಿಸಲಾಗಿದೆ. ಇನ್ನು ಬಂಧಿತರಿಂದ ನಲವತ್ತು ಲಕ್ಷ ರೂಪಾಯಿ ಮೌಲ್ಯದ ಹದಿನೆಂಟು ಪ್ಯಾಕೆಟ್ಗಳನ್ನು, ಅಂದರೆ ನಲವತ್ತು ಕೆಜಿಯಷ್ಟು ಗಾಂಜಾವನ್ನ ಕಾರಿನಲ್ಲಿ ಕೊಂಡೊಯ್ಯುತ್ತಿದ್ದ ವೇಳೆ ಕಾಳಗಿ ಪೊಲೀಸರು ತಪಾಸಣೆ ನಡೆಸಿ ವಶಪಡಿಸಿಕೊಂಡಿದ್ದಾರೆ ಎಂದು ನಗರದಲ್ಲಿ ಎಸ್ಪಿ ಆಡೂರು ಶ್ರೀನಿವಾಸುಲು ತಿಳಿಸಿದ್ದಾರೆ. ವರದಿ Mallikarjuna Sangolagi, N K S T V four.
ಎಲ್ಲ ಮೂರು N D P S.
ಎಲ್ಲ N D P S cases. But ಇವರು ನಮ್ಮ ರಾಡಾರಲ್ಲಿ ಇದ್ದರು, ನಾವು ಕಂಟಿನ್ಯೂಸ್ ಆಗಿ ಇವರು ವಾಚ್ ಮಾಡ್ತಾ ಬರ್ತಿದ್ವಿ. ಬಟ್ ಇಷ್ಟು ದಿನಗಳು ನಮ್ಗೆ ಯಾವುದು ಮಾಹಿತಿ ಇರಲಿಲ್ಲ. ಬಟ್ ಅವರು ಇದು ಮೂವ್ಮೆಂಟ್ ಇರಲಿಲ್ಲ. ಬಟ್ ಲಾಸ್ಟ್ ಅವ್ರ ಮೂವ್ಮೆಂಟ್ ಬಗ್ಗೆ ಒಂದು ವಾರದಿಂದ ನಮಗೆ ಮಾಹಿತಿ ಇತ್ತು, ವಾಚ್ ಮಾಡ್ತಾ ಇದ್ವಿ. ನಿನ್ನೆ ಖಚಿತ ಮಾಹಿತಿ ಬಂದಿದ ಮೇಲೆ ನಮ್ಮವರು ರೈಡ್ ಮಾಡಿದ್ರು.
ಅಲ್ಲ, ಇವರೇನು ಒಡಿಶಾಕ್ಕೆ ಇವರೇ ಹೋಗಿ ತೊಗೊಂಡ್ ಬರ್ತಿದಾರ ಮತ್ತೆ ಇವ್ರಿಗೆ ಯಾರಾದ್ರೂ ಇಲ್ಲಿ ತಂದು
ಸ್ಟೇಟಸ್ ತಿಳ್ಕೊಳಕ್ ಹೇಳಿದ್ದೀನಿ ನಾನು. ಸೊ ಅದೊಂದೇ ಕೇಸ್ ಅಲ್ಲ, ಅದು ಎಲ್ಲೇ ಆಗಲಿ, ಯಾವ್ದ ಯಾವ ಜುರಿಸ್ಡಿಕ್ಷನ್ ಕೇಸ್ ಆಗಲಿ, ಬಟ್ ಆರೋಪಿ ನಮ್ಮ ಜಿಲ್ಲೆಯವರು ಆಗಿರೋದ್ರಿಂದ ನಾವೇ ಎಲ್ಲ ಕೇಸಸ್ ಫಾಲೋ ಅಪ್ ಮಾಡ್ತೀವಿ.
ಅಲ್ಲ, ಇವ್ರೇನು ಅಡಿಕ್ಟ್ ಇದ್ದಾರಾ ಅಥವಾ ಸುಮ್ಮನೆ ಬರೀ ಮಾರಾಟ ಅಷ್ಟೇ ಮಾಡ್ತಾರಾ?
ಸಾಗಾಟನೆ ಅವರು.
ಅಲ್ಲ ಸರ್, ನಾವು ಲಾಸ್ಟ್ ಟೈಮು ಆ ಒರಿಸ್ಸಾ ಬೇರೆ ಬೇರೆ ಕಡೆಯಿಂದ ತಂದು ಅಲ್ಲಿ ಡಂಪ್ ಮಾಡಿ ಆ ಕುರಿ ದೊಡ್ಡಿಯಲ್ಲಿ ರೇಡ್ ಮಾಡಿ ಅಲ್ಲಿಂದ ಸಪ್ಲೈ ಮಾಡ್ತಾ ಇದ್ರು. ಸೊ ಈ ಈ ಇದರಲ್ಲಿ ಹೆಂಗೆ ತಂದು ಅಲ್ಲೇ ಶೇಖರಣೆ ಮಾಡ್ತಾ ಇದ್ರು?
ವರ್ಷದಿಂದ
ಅಲ್ಲ ಅಲ್ಲ,
ಈಗ.
ಭೂಮಿ ಒಳಗಡೆ ಸ್ಟಾಕ್
ಸ್ಟಾಕ್ ಯಾರ್ಡ್ ಅಲ್ಲಿ ಆಗಿರೋದಿಲ್ಲ, ಇದು ಮೂವ್ಮೆಂಟ್ ಅಲ್ಲಿ ನಾವು ಇಟ್ಕೊಂಡಿರೋದು.
ಟ್ರಾನ್ಸ್ಪೋರ್ಟೇಷನ್.
ಸೊ ಅದು ಇನ್ನೂ ಇದ್ರ ಬಗ್ಗೆ ಇನ್ನೂ ಡೀಪ್ ಆಗಿ ಹೋಗ್ಬೇಕಾಗುತ್ತೆ.
ಈ ಇಲ್ಲಿಂದ ಬೆಂಗಳೂರಿಗೆ ಅದು ಯಾವ ರೀತಿ ಸಪ್ಲೈ ಮಾಡ್ತಾ ಇದ್ದ, ಸ್ವಲ್ಪ ಅದ್ರ ಬಗ್ಗೆ ಬ್ರೀಫ್ ಮಾಡಿ.
ಇಲ್ಲ, ಈಗ ಬೆಂಗಳೂರಲ್ಲಿ ಇಲ್ಲ. ಅದು ಲಾಸ್ಟ್ ಕೇಸ್ ಆಗಿರೋದು ಟ್ವೆಂಟಿ ಈಗ ಹಾ ಈ ಹಿಂದೆ ಆಗಿರೋ ಕೇಸಲ್ಲಿ.
ಸರ್, ಈಗ ಲಾಸ್ಟ್ ಕೇಸ್ ಆಗಿದ್ದು ಮತ್ತೆ ಈ ಕೇಸ್ ಆಗಿರೋದು ಇಡೀ ಒಂದು ಗ್ಯಾಂಗ್ ಸಿಸ್ಟಮ್ ಇದೆನಾ ಅಥವಾ ಈತ ಒಬ್ಬನೇ ಇದ್ದಾನ? ಈತನ ಹಿಂದೆ ಬೇರೆ ಏನಾದ್ರು ಇದ್ದಾನ?
ಈಗ ಸದ್ಯಕ್ಕೆ ನಮಗೆ ಮಾಹಿತಿ ಗೊತ್ತಾಯ್ತು, ಅವರಿಬ್ಬರು ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಿದ್ದಾರೆ, ಚಂದ್ರಕಾಂತ್ ಮತ್ತು ಮಲ್ಲಯ್ಯ ಇವರಿಬ್ಬರು ಅಸೋಸಿಯೇಟ್ಸ್ ಕೆಲಸ ಮಾಡ್ತಿದ್ರು. ಬಟ್ ಇದರಲ್ಲಿ ಯಾರು ಭಾಗಿಯಾಗಿದ್ದಾರೆ, ಇನ್ನು ಬೇರೆ ಏನಾದರೂ ಭಾಗಿಯಾಗಿದ್ದಾರಾ ಅನ್ನೋದು, because ನಿನ್ನೆ ತಾನೇ ನಾವು ರೈಡ್ ಮಾಡಿದ್ದೀವಿ.
ಅಲ್ಲ, ಲಾಸ್ಟ್ ಟೈಮ್
ಬಟ್ ಇನ್ನೂ ಇವ್ರ ಬಗ್ಗೆ ಇನ್ನೂ ನಾವು ಇವರ ಅಸೋಸಿಯೇಟ್ಸು ಮತ್ತು ಇವ್ರ ಬಗ್ಗೆ ಈ ಹಿಂದೆ ಆಗಿರೋ ಕೇಸಸ್ ಅಲ್ಲಿ ಅಸೋಸಿಯೇಟ್ಸ್ ಯಾರಿದ್ದಾರೋ ಅವರು ಇದರಲ್ಲಿ ಏನಾದ್ರು ಅವರ ಪಾತ್ರ ಏನಾದ್ರು ಇದೆಯಾ ಅನ್ನೋದು ನಾವು ವಿಚಾರಣೆ ಮಾಡಬೇಕಾಗುತ್ತೆ.
ಲಾಸ್ಟ್ ಟೈಮ್ ಅಷ್ಟು ದೊಡ್ಡ ಪ್ರಕರಣ ಸಿಕ್ಕಿದ್ರು ಕೂಡ ಮತ್ತೊಂದು ಸರಿ ಈತ ಮಾಡ್ತಾನೆ ಅಂದ್ರೆ ಏನ್ ಭಯ ಇಲ್ವಾ ಏನು? ಯಾಕೆ ಈ ಥರ ಮತ್ತೆ ಮತ್ತೆ ಅದೇ ಅದೇ ಮಾದಕ ವಸ್ತುಗಳನ್ನ?
ಹೋಗ್ತಾ ಇದ್ದಾನೆ ಅಂತ.
ಇದರಲ್ಲಿ ನಾವು ಕಡಿವಾಣ ಹಾಕಬೇಕು ಅಂದ್ರೆ ಒಂದು ಅವರಿಗೆ ಈ ಕೇಸಸ್ ಕನ್ವಿಕ್ಷನ್ ಆಗಬೇಕಾಗುತ್ತೆ. ಏನು ಕೋರ್ಟಲ್ಲಿ ಟ್ರಯಲ್ ನಡೆದಿದ ಮೇಲೆ ಅವರು ಕನ್ವಿಕ್ಷನ್ ಆಗುತ್ತೆ, ಅವ್ರ ಭಯ ಬರುತ್ತೆ. ಈಗಾಗಲೇ ಅವ್ರ ಮೇಲೆ ಏನೇನು ಕೇಸಸ್ ಆಗಿದೆಯೋ ಅದನ್ನು ನಾವು. ಆ,